ನಂದಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಗೆದ್ದು ಬೀಗಿರುವ ಕುಮಾರ್ ಚಂದ್ರಕಾಂತ ದೇಸಾಯಿ ಬಣದ ನೂತನ ನಿರ್ದೇಶಕರಿಗೆ ಸಚಿವ ಆರ್ಬಿ ತಿಮ್ಮಾಪುರ ಸನ್ಮಾನಿಸಿ ಅಭಿನಂದನೆ ತಿಳಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದೇಸಾಯಿ ಬಣಕ್ಕೆ ಗೆಲುವು ಆಗಿರುವುದು ರೈತರ ಅಭಿವೃದ್ಧಿ ಕೆಲಸಗಳಿಗೆ ಸಹಾಯ ಆಗಲಿದೆ ಅಂತ ಸಚಿವ ತಿಮ್ಮಾಪುರ ಅಭಿಪ್ರಾಯಪಟ್ಟರು.
ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಗೆಲುವಿನ ರೂವಾರಿಗಳು ಇವತ್ತೆಲ್ಲ ಬಂದಿದ್ದಾರೆ. ನಾನು ಸಂತೋಷದಿಂದ ಅವ್ರಿಗೆ ಸನ್ಮಾನ ಮಾಡಿದ್ದೀವಿ. ಆ ಗೆಲುವಿನ ಮೂಲಕ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ಉನ್ನತ ಸ್ಥಾನದಲ್ಲಿ ತಂದು ರೈತಾಪಿ ವರ್ಗಕ್ಕೆ ಸಹಾಯ ಮಾಡತಕ್ಕಂಥ ಯಂಗ್ ಟೀಮ್ ಬಂದಿದೆ. ಸಂತೋಷ. ನನ್ನ ಶುಭ ಹಾರೈಕೆ. ಈ ಎಲ್ಲ ರೈತಾಪಿ ವರ್ಗದವರಿಗೆ ಸಹಾಯಕಾರಿಯಾಗುವ ರೀತಿಯಲ್ಲಿ ಕೆಲಸ ನಡೀತಿದೆ ಅಂತಕ್ಕಂಥ ಭರವಸೆ ನಂದಿದೆ. ಶುಭವಾಗಲಿ ಅಂತಕ್ಕಂಥ ಹಾರೈಕೆ ನಂದು. ಎಲ್ಲರೂ ಇವತ್ತೇನು ಗೆಲುವಿನ ನಗೆ ಬೀರಿ ಇವತ್ತು ಬಂದಿದ್ದಾರೆ. ಅಷ್ಟೇ ಸಹಕಾರಿ ಸಕ್ಕರೆ ಕಾರ್ಖಾನೆ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ಕಷ್ಟಕರವಾದ ದಿನ ಇವತ್ತು ನಮ್ಗೆ ಎದುರಿದೆ. ಅದನ್ನು ಎದುರಿಸುವ ಶಕ್ತಿನೂ ನಮ್ಮ ಯುವಕ ಪಡೆಗೆ ಇದೆ ಹಾಗೆ ಅಂತಕ್ಕಂಥ ಭಾವನೆ ನಂದು. ಯಶಸ್ವಿ ಆಗಲೆಂದು ನನ್ನ ಹಾರೈಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.